ಮೆಟಲ್ ಹೊಡೆದಿರಿ?
ನಾಲ್ಕು ಸಾವಿರ ಟನ್ ನಾಲ್ಕು ಸಾವಿರ ಟನ್
ನಾಲ್ಕು
ಹೊಡೆದಿದ್ದೀರಾ?
ಹೌದು ಸರ್, ಇನ್ನೂರ ಆರು ಲಾರಿಗಳ ಮುಖಾಂತರ ಮಾಡಿದ್ದೀವಿ.
ಇನ್ನೂರ ಆರು.
ಇನ್ನೂರ ಆರು ಲಾರಿಗಳ ಮುಖಾಂತರ ಸುವನ್ ಸ್ಟೀಲ್ಸಿಂದ ಬನ್ನಿಟ್ಟಿ ರೈಲ್ವೆ ಯಾರ್ಡಿಗೆ ಮಾಡಿದ್ದೀವಿ. ಮೂವತ್ತನೇ ತಾರೀಕಿಂದ ಹಿಡಿದು ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಮೂವ್ಮೆಂಟ್ ನಡೆದಿದೆ.
ಹ್ಮ್
ಇನ್ನೂರ ಆರು ಲಾರಿಗಳು ವಿವಾ ಚೆಕ್ ಪೋಸ್ಟ್ ಮುಖಾಂತರನೇ ಬಂದಿದೆ ಸರ್.
ಪ್ರಾಬ್ಲಮ್ ಏನು? ನಿಮ್ಮ ಮಾಲ್ ನೀವು ಹೊಡೆದಿರಲ್ಲ, ಏನ್ what is the problem?
Problem ಅವರು ಅವ್ರು ಕೊಟ್ಟಿರೋ ಮಾಧ್ಯಮದಲ್ಲಿ ಒಂದು ಯೂಟ್ಯೂಬ್ ಚಾನಲ್ ನಾವು ಸ್ಟೇಟ್ಮೆಂಟ್ ನೋಡಿರೋದೇನು ಸರ್, ನಮ್ದು ಎಂಟು ಸಾವಿರ ಟನ್ ಮಾಲ್ ಇಲ್ಲಿತ್ತು, ಕಳುವಾಗಿದೆ ಅಂತ ಇದೆ.
ಯಾಕೆ ಮಾಲ್ ಅದು?
ಅದು ಜಿ ಡಿ ಪಂಪಪತಿ ನಂದು ಅಂತೇಳಿ ಹೇಳ್ತಿದ್ರು. ಎಂಟು ಸಾವಿರ ಟನ್ ನಂದು ಮಾಲ್ ಇತ್ತು ಇಲ್ಲಿ, ಕಳುವಾಗಿದೆ ಅಂತೇಳಿ ಅವರು ಅದನ್ನ ನಾವು ಅದನ್ನೇ ಕ್ವಶನ್ ಮಾಡಿರೋದು ಅವರಿಗೆ.
ಅವ್ರು ಯಾಕೆ ಬರ್ತಲ್ಲ ಮಾಲ್?
ಅದನ್ನ ನಾವೇ ಪ್ರಶ್ನೆ ಮಾಡ್ತಾ ಇದ್ವಿ.
ಅದನ್ನೇ ಪ್ರಶ್ನೆ ಮಾಡಿ, ನೀನು ಎಲ್ಲಿಂದ ಖರೀದಿ ಮಾಡಿದ್ದಿ, ಎಲ್ಲಿಂದ ಹಾಕಿದ್ದಿ? ರೈಲ್ವೆದವ್ರು ನೋಡಿದ್ರೆ ರೈಲ್ವೆದವ್ರು ನೋಡಿದ್ರೆ ನಮ್ಮಲ್ಲಿ ನೀವು ಬಿಟ್ಟರೆ ಫಸ್ಟ್ ಮೂವ್ಮೆಂಟ್ ಮಾಡಿರೋದು ಯಾರು ಇನ್ನವ್ರಿಗೆ ಮಾಲ್ ಹಾಕಿಲ್ಲ ಅಂತ ರೈಲ್ವೆದವರು ಸ್ಟೇಟ್ಮೆಂಟ್ ಕೊಡ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾ ಇದ್ದಾರೆ. ರೈಲ್ವೆದವ್ರಿಗೆ ಹತ್ತು ವರ್ಷ ಆದಮೇಲೆ ಅದಿರು ಮೂವ್ಮೆಂಟ್ ಮಾಡ್ತಿರೋದು ನಾವೇ ಇವಾಗ ಫಸ್ಟ್. ಮತ್ತೆ ನಾಲ್ಕು ಸಾವಿರ ಟನ್ ಏನು ನಾವು ಐವತ್ತೊಂಬತ್ತು ಬಾಕ್ಸ್ ರೈಲ್ವೆ ರೇಕ್ಗಳು ಬುಕ್ ಮಾಡಿದ್ವಲ್ಲ, ಆ ಬಾಕ್ಸ್ ಮುಖಾಂತರ ಮಾಡೋಕ್ಕೆ ಅವ್ರು ರೈಲ್ವೆದವರು ನಮಗೆ ಅನುಮತಿ ಕೊಟ್ಟಿದ್ರು.
ರೈಲ್ವೆ ಯಾವ್ದು ಮಾಲ್ ಇಲ್ಲ ಅಲ್ಲಿ,
ರೈಲ್ವೆದವ್ರದ್ದು ಯಾವುದೇ ರೀತಿ ಮಾಲಿಲ್ಲ, ಯಾವುದಿಲ್ಲ.
ಕಳೆದ ಹತ್ತು ವರ್ಷದಿಂದ ಮಾಲ್ ಇಲ್ಲ.
ಕಳೆದ ಹತ್ತು ವರ್ಷದಿಂದ ಅವ್ರದ್ದು ಯಾವುದೇ ರೀತಿ ಮಾಲಿಲ್ಲ, ದಾಖಲಾತಿಯಲ್ಲಿ ಕೂಡ ಇಲ್ಲ ಮಾಲಿದೆ ಅಂತೇಳಿ ಅವ್ರ ಹತ್ರ.
ಪಂಪಾಪತಿಯವರ ಆರೋಪ ಏನು, ಅಲ್ಲಿ ಮಾಲ್ ಇತ್ತು, ಗಿಡಗಳೆಲ್ಲ ಬೆಳೆದಿತ್ತು, ಅದನ್ನ ತೆಗೆದು ಒಳ್ಳೆ ಮಾಲ್ ತೆಗೆದು ಕೆಟ್ಟ ಮಾಲ್ ಹಾಕಿದ್ರು ಅಂತ ಅವ್ರ ಆರೋಪ ಇದೆ.
ಹಾಂ ಹೌದು, ರೈಲ್ವೆ ಯಾರ್ಡಲ್ಲಿ ನಮ್ದು ಯಾವುದೇ ರೀತಿ ಮಾಲಿಲ್ಲ ಅಂತ ರೈಲ್ವೆದವರೇ ಲೆಟರ್ ಕೊಟ್ಟಿದ್ದಾರೆ ಸರ್.
ರೈಲ್ವೆದವರು ಇಲ್ಲ ಅಂತ ಹೇಳಿದ್ದಾರೆ ನಿಮ್ಗೆ.
ರೈಲ್ವೆದವರು ಇಲ್ಲ ಅಂತ ಕೊಟ್ಟಿದ್ದಾರೆ. ಇದು ಎಲ್ಲಿಂದ ತಂದು ಹಾಕಿದ್ದ ಮತ್ತೆ ಮಾಲ್ ಅನ್ನೋದು ನಮ್ದು ಪ್ರಶ್ನೆ. ಇವಾಗ ಎಂಟು ಸಾವಿರ ಟನ್ ಕಳುವಾಗಿದೆ ಅಂದರೆ ನಾವು ಸ್ಟಾರ್ಟ್ ಮಾಡಿರೋದು ನಾಲ್ಕು ಸಾವಿರ ಟನ್ ರೈಲ್ವೆ ಯಾರ್ಡಿಂದ.
ಇಲ್ಲ, ಈಗ ಪಂಪಾಪತಿ ಅವ್ರ ಮಾಲ್ ಇತ್ತಂದ್ರೆ ಈಗ ನೀವು ಸೋನ್ ಸ್ಟೀಲ್ಸ್ ಖರೀದಿ ಮಾಡಿದ್ರಿ, ಗೋವಾ ಕಳ್ಸೋದಕ್ಕೆ ನಿಮ್ಮ ಮಾಲ್ ಅಲ್ಲಿದೆ.
ರೈಲ್ವೆದಲ್ಲಿ ಒಂದು ಸಾಮಾನು ಕಳ ಹೌದು ಸರ್, ಹೌದು ಸರ್.
ಮತ್ತೆ ಅವ್ರು ಎಲ್ಲಿಂದ ಖರೀದಿ ಮಾಡಿದ್ರು, ಎಲ್ಲಿ ಕಳ್ಸ್ಬೇಕಂತ ಏನಾದ್ರು ದಾಖಲೆ
ಅವ್ರು ಎಲ್ಲಿ ಆ ಎರಡು ಸಾವಿರ ನಾಲ್ಕರಲ್ಲಿ ನಾನು ಖರೀದಿ ಮಾಡಿಟ್ಟಿದ್ದೆ ಅಂತ ಯಾವ.
ಇದು ಪ್ರೈವೇಟ್ ಕಂಪ್ಲೇಂಟ್ ದಾಖಲು ಮಾಡಿರ್ತಕ್ಕಂಥ ಪ್ರತಿ. ಇದರಲ್ಲಿ ಇನ್ನ ನೀನು ಓದ್ಕೋ, ನಿನಗೆ ಇನ್ನೂ ಬಹಳಷ್ಟು ವಿಷಯಗಳು ಸಿಗ್ತವೆ. ಯಾಕಂತ ಹೇಳಿದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ, ನಾವು ಕೊಟ್ಟಿರೋ ಪರ್ಮಿಷನ್ ಗ್ರೇಡಿನ ಮೆಟೀರಿಯಲ್ ತೆಗೆದು ಬೇರೆ ಗ್ರೇಡಿನ ಮೆಟೀರಿಯಲ್ ಅನ್ನ ತುಂಬಿದ್ದಾರೆ ಅಂತಂದೇಳಿ ಈ ಕಾಪಿಯಲ್ಲಿ ಸ್ಪಷ್ಟವಾಗಿ ಇದೆ. ಇದೊಂದು ಕಾಪಿ ಅಲ್ಲ ಬ್ರದರ್, ಇನ್ನ ಹಲವಾರು ಅಂಶಗಳನ್ನ ಅವರು ಪ್ರಸ್ತಾಪ ಪ್ರಸ್ತಾಪ ಮಾಡಿದ್ದಾರೆ. ಅರ್ಥ ಆಯ್ತಾ? ನೀವು ಇನ್ನೊಂದು ಮಾತನ್ನ ಹೇಳ್- ಹೇಳ್ತಿದ್ರಿ, ಏನಂತ ಹೇಳಿದ್ರೆ ಮೂವತ್ತನೇ ತಾರೀಕು ಇಂದ ಹಿಡಿದು ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆವರೆಗೂ ಮೆಟಲ್ ನೀವು ಸಾಗಣೆ ಮಾಡಿದೀನಿ ಅಂತ ಹೇಳಿದ್ರಿ. ಅಂದ್ರೆ ರಾತ್ರೆಲ್ಲ ನಿಮಗೆ ಸಾಗಣೆ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟವರು? ಯಾಕಂತ ಹೇಳಿದ್ರೆ ಇಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಅಷ್ಟೇ ಅದಿರು ಸಾಗಾಟ ಮಾಡ್ಬೇಕು ಅನ್ನೋದು ಆದೇಶ ಇದೆ. ನೋಡ್ಕೊಳ್ರಿ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತು ಸುದ್ದಿ ಮಾಡುವ ವಿಷಯ ಏನಂತ ಹೇಳಿದ್ರೆ, ನಮಗೆ ಮೊನ್ನೆ ಹನ್ನೆರಡನೇ ತಾರೀಕು ನಮ್ಮ ಮೇಲೆ ಒಂದು ಎಫ್ ಐ ಆರ್ ಆಗಿದೆ. ಅದರ ಸಂಬಂಧ ಇವತ್ತು ನಾವು ಸ್ಪಷ್ಟೀಕರಣ ಕೊಡಬೇಕು ಸಾರ್ವಜನಿಕರಿಗೆ ನಮ್ಮ ವಾಹಿನಿ ಮೂಲಕ. ಸ್ಪಷ್ಟೀಕರಣ ಏನಪ್ಪ ಅಂತ ಹೇಳಿದ್ರೆ, ನಾವು ಸುದ್ದಿ ಮಾಡಿದ ದಿನ ಏನು ನಡೀತು ಅಂತಂದೇಳಿ ನಿಮ್ಮ ಗಮನಕ್ಕೆ ತರ್ತೇನೆ. ಕಾರಣ, ಅವತ್ತು ನಾವು ಏನು ಮೂವತ್ತೊಂದನೇ ತಾರೀಕು ಬನ್ನೆಟ್ಟಿ ರೈಲ್ವೆ ಯಾರ್ಡಿಗೆ ಹೋದ್ವಿ. ನಮ್ಗೆ ಯಾರೋ ಒಬ್ಬರು ಮಾಹಿತಿ ಕೊಡ್ತಾರೆ. ಬೆಳಿಗ್ಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯವರು ಬಂದು ಇಲ್ಲಿ ತಪಾಸಣೆ ಮಾಡಿದ್ದಾರೆ, ಇಲ್ಲಿ ಏನೇ ಒಂದು ನಡೀತಾ ಇದೆ ಬನ್ನಿ ಅಂತಂದೇಳಿ ನಮಗೊಬ್ಬರು ಮಾಹಿತಿ ಕೊಡ್ತಾರೆ. ಆ ಮಾಹಿತಿ ಪ್ರಕಾರ ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಲ್ಲಿ ಹೋಗಿ ನಾವು ಅಲ್ಲಿರ್ತಕ್ಕಂಥ ಮೆಟ್ರಲನ್ನು ಪರಿಶೀಲನೆ ಮಾಡಿದ್ವಿ. ಆಮೇಲೆ ಅದ್ರ ಜೊತೆಗೆ ರೈಲ್ವೆ ಯಾರ್ಡ್ನಲ್ಲಿ ಇರ್ತಕ್ಕಂಥ ಹಳೆ ಮೆಟ್ರಲನ್ನು ನೋಡಿದ್ವಿ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿರುವಂಥದ್ದು ನಮ್ಮ ಗಮನಕ್ಕೆ ಬರುತ್ತೆ. ನಮ್ಮ ಗಮನಕ್ಕೆ ಬಂದಾಗ ನಾವು ಮತ್ತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವ್ರನ್ನ ದ್ವಿತೀಯ ಮೇಡಮ್ ಅವ್ರಿಗೆ ಕರೆ ಮಾಡಿ ಕರಿತೀವಿ. ಮೇಡಮ್, ಇಲ್ಲಿ ಈ ರೀತಿ ನಡೀತಾ ಇದೆ, ಸುವರ್ಣ ಪಾಂಜರನ್ ಫ್ಯಾಕ್ಟ್ರಿಯಿಂದ ಮೆಟ್ರಲ್ ತಂದು ಬೇರೆ ಕಡೆ ಹಾಕಿ ಅಲ್ಲೇ ಇರ್ತಕ್ಕಂಥ ರೈಲ್ವೆ ಯಾರ್ಡಲ್ಲೇ ಇರ್ತಕ್ಕಂಥ ಮೆಟ್ರಲ್ನ ತುಂಬ್ತಾ ಇದಾರೆ, ಬನ್ನಿ ಹಿಂಗಿದೆ ನಮ್ಗೆ ಗೊತ್ತಾಗಿದೆ ಅಂತಂದು ಹೇಳಿ ಹೇಳ್ತೀವಿ. ಅದ್ರ ಸಂಬಂಧ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ದ್ವಿತೀಯ ಮೇಡಮ್ ಅವರು ಸ್ಪಾಟಿಗೆ ಬರ್ತಾರೆ. ಅವ್ರ ಜೊತೆಗೆ ಮತ್ತೆ ಮೂರ್ನಾಲ್ಕು ಅಧಿಕಾರಿಗಳು ಇರ್ತಾರೆ. ಸ್ಪಾಟಿಗೆ ಬಂದು ಕೇಳಿದಾಗ ನಾವು ಅದನ್ನ ಸ್ಪಷ್ಟೀಕರಣ ಮಾಡಿಸ್ತೀವಿ. ಮೇಡಮ್, ಇವ್ರು ತಂದಿರೋ ಮೆಟ್ರಲ್ ಇಲ್ಲಿದೆ, ಇಲ್ಲಿ ಇರ್ತಕ್ಕಂಥ ರೈಲ್ವೆ ಯಾರ್ಡಲ್ಲಿ ಇರ್ತಕ್ಕಂಥ ಮೆಟ್ರಲ್ ಇದು, ಇದನ್ನ ಈ ಕಡೆ ತುಂಬಿದ್ದಾರೆ ಅಂತಕ್ಕಂಥ ಮಾತನ್ನ ಅವ್ರಿಗೆ ಹೇಳ್ತೇವೆ. ಹೇಳೋದ್ರ ಜೊತೆಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಅವರು ಎಲ್ಲವನ್ನ ಪರಿಶೀಲನೆ ಮಾಡ್ತಾರೆ. ಪ್ರತಿಯೊಂದು ವಾಗಿನಿಗೆ ಹಾಕಿರೋ ಮೆಟ್ರಲನ್ನ ತುಂಬಿ ಮತ್ತೆ ಲೇಬರ್ ಲೇಬರ್ ಜೊತೆಗೆ ಕೆಳಗೆ ಹಾಕಿಸ್ತಾರೆ. ಆ ಲೇಬರ್ ಜೊತೆಗೆ ಕೆಳಗೆ ಹಾಕ್ಸಿದ ಮೇಲೆ ಆ ಅದು ಗೊತ್ತಾಗುತ್ತೆ, ವ್ಯತ್ಯಾಸ ಗೊತ್ತಾಗುತ್ತೆ. ಇಲ್ಲಿ ಇರ್ತಕ್ಕಂಥದ್ದು ಉನ್ನತ ಗ್ರೇಡಿಂದು, ಇವ್ರು ತಂದಿರೋದು ಲೋ ಗ್ರೇಡಿಂದ ಅಂತಂದು ಹೇಳಿ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಅವ್ರು ಏನ್ ಹೇಳ್ತಾರೆ, ಎಲ್ಲ ಪರಿಶೀಲನೆ ಮಾಡಾದ್ಮೇಲೆ ನಾವು ಅವರಿಗೆ ಒಂದು ಮಾತನ್ನ ಕೇಳ್ತೀವಿ. ಮೇಡಮ್, ನೀವು ಇವಾಗ ಇದೆಲ್ಲ ನೋಡಿದ್ರಿ, ನೀವು ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಹೇಳಿದಾಗ ನಮ್ಮ K2 TIMES ವಾಹಿನಿಗೆ ಅವ್ರು ಹೇಳೋದು ಏನಂತ ಹೇಳಿದ್ರೆ, ನಾವು ಇವ್ರ ಬಗ್ಗೆ ಸಂಬಂಧಪಟ್ಟವರ ಬಗ್ಗೆ ದೂರು ದಾಖಲು ಮಾಡಿ ನಿಮಗೆ ಎಫ್ ಐ ಆರ್ ಕಾಪಿ ಕೊಡ್ತೀನಿ ಅಂತ ಹೇಳ್ತಾರೆ. ಆ ಎಫ್ ಐ ಆರ್ ಕಾಪಿ ಕೊಡ್ತೀನಿ ಅಂತ ಹೇಳ್ದ ಆ ಹೇಳಿಕೆಯನ್ನು ಇಟ್ಕೊಂಡು ನಾವು ಸುದ್ದಿಯನ್ನು ಪ್ರಸಾರ ಮಾಡ್ತೇವೆ. ಸುದ್ದಿ ಪ್ರಸಾರ ಮಾಡಿದ ಮೇಲೆ ಅದಾಗಿ ತಿರುದಿನಕ್ಕೆ ಇವರು ಯಾರು ಬಳ್ಳಾರಿಯಿಂದ ಇವ್ರು ಯಾರು ಚಂದ್ರ ಅಂತ ಏನು ಹೇಳ್ತಾ ಇದಾರಲ್ಲ, ಅವ್ರ ಹೆಸರು ನಮಗೆ ಗೊತ್ತಿಲ್ಲ, ಅವ್ರು ಯಾರಂತ ಗೊತ್ತಿಲ್ಲ, ಅವ್ ಅವರು ಇವತ್ತಿನವರೆಗೂ ಅವ್ರು ನೋಡೇ ಇಲ್ಲ. ಒಂದು ಅವರು ನಿನ್ನೆ ಏನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ನಾವು ನೀವು ಬಂದು ನಮಗೆ ಹಣ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ನಿಮ್ಮ ನಿಮ್ಮ ವಿರುದ್ಧ ಸುಳ್ಳು ಸುದ್ದಿ ಮಾಡ್ತೀವಿ ಅಂತಂದೇಳಿ ಆರೋಪ ಮಾಡಿದ್ದಾರೆ. ಏ ಮಿಸ್ಟರ್ ಚಂದ್ರ ಅವರೇ, ಒಂದು ಮಾತನ್ನ ತಿಳ್ಕೊಳ್ರಿ, ನೀವು ಬರೋಷ್ಟ್ರೊಳಗೆ ನಮ್ಮ ಸುದ್ದಿವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಿದಿರಿ.
ಅರ್ಥ ಆಯ್ತಾ ನಿಮ್ಗೆ? ಸುದ್ದಿ ಪ್ರಸಾರ ಮಾಡಿದ ದಿನ ನೀವು ಐ ಬಿಗೆ ಬಂದಿದ್ದು ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ನಾವು ಮಾಡಿರೋ ಸುದ್ದಿಯನ್ನ ಡಿಲೀಟ್ ಮಾಡ್ರಿ ಅಂತ ಕೇಳಿದ್ರಿ. ಡಿಲೀಟ್ ಮಾಡ್ರಿ, ಇಲ್ಲ ನಾವು ಇದ್ರಲ್ಲಿ ಲಾಸ್ ಆಗ್ಬಿಟ್ಟಿವಿ, ಏನೋ ತಪ್ಪಾಗಿದೆ, ನಡೆದೋಗ್ಬಿಟ್ಟಿದೆ, ಇಲ್ಲಿಗೆ ಬಿಟ್ಬಿಡ್ರಿ ಅಂತಂದೇಳಿ ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ನಾವು ಅದಕ್ಕೆ ಯಾವುದಕ್ಕೂ ಸೊಪ್ಪಾಕ್ತಾನೆ ನಾವು ಡಿಲಿ ಯಾವುದೇ ಕಾರಣಕ್ಕೆ ಡಿಲೀಟ್ ಮಾಡೋದಿಲ್ಲ, ನಾವು ಸುದ್ದಿ ಪ್ರಸಾರ ಮಾಡಿದೀವಿ ಅಂತಂದೇಳಿ ನಿಮಗೆ ಹೇಳ್ ಕಳ್ಸಿದೀವಿ. ಇದೆಲ್ಲ ಹೇಳ್ ಕಳ್ಸಿದ ಮೇಲೆ ಇದಕ್ಕೆ ಬೇರೆ ರೂಪನೇ ಕೊಟ್ಟು ನೀವು ಅಲ್ಲಿ ಕೊಟ್ಟಿವಿ ಇಲ್ಲಿ ಕೊಟ್ಟಿವಿ ಅಂತ ಆರೋಪ ಮಾಡ್ತೀರಿ. ನಿಮಗೆ ನಮ್ಮ ವಾಹಿನಿ ಮೂಲಕ ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನೀವು ನಿಮ್ಮ ನಿಮಗೆ ನಾವು ದುಡ್ಡು ಕೊಡ್ರಿ ಹಣ ಕೊಡ್ರಿ ಅಂತ ಹರಾಸ್ಮೆಂಟ್ ಮಾಡಿರೋದು ಏನಾದ್ರೂ ಇದ್ರೆ, ನೀವು ಅಷ್ಟು ಸತ್ಯವಾಗಿದ್ರೆ ಮಾಧ್ಯಮ ಮಾಧ್ಯಮಗಳ ಮೂಲಕ ನಮ್ಮದು ಅದೇನಾದ್ರೂ ಎವಿಡೆನ್ಸ್ ಇದ್ರೆ ಪ್ರಸಾರ ಮಾಡಿ ನೀವು. ಅರ್ಥ ಆಯ್ತಾ? ನಾವು ಮಾಡಿರೋ ಸುದ್ದಿ ಪ್ರಕಾರ ಇವತ್ತು Sandur J M F C ನ್ಯಾಯಾಲಯದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ನಿಮ್ಮ ವಿರುದ್ಧ ಕೇಸ್ ಮಾಡಿದ್ದಾರೆ. ಆ ಕೇಸು ಪ್ರೈವೇಟ್ ಕಂಪ್ಲೇಂಟ್ ಅನ್ನ ದೂರು ದಾಖಲು ಮಾಡಿದ್ದಾರೆ. ನೀವು ದೂರು ದಾಖಲು ಮಾಡಿರೋದು ಕಾಪಿ ಇಲ್ಲಿದೆ. ದೂರು ದಾಖಲು ಮಾಡಿರೋ ಕಾಪಿ ಇದು. ದೂರು ದಾಖಲು ಮಾಡಿದ್ದಾರೆ. ಜೊತೆಗೆ ಇದರಲ್ಲಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಒಂದಕ್ಕೆ ಪರ್ಮಿಟ್ ಕೊಟ್ಟಿರೋದು, ನಾವು ಒಂದು ಗ್ರೇಡ್ ಮೆಟೀರಿಯಲ್ ಅನ್ನ ತಗೊಂಡೋಗ್ಲಿಕ್ಕೆ ಪರ್ಮಿಟ್ ಕೊಟ್ಟಿರೋದು, ನೀವು ಅಲ್ಲಿ ಆ ಮೆಟೀರಿಯಲ್ ಬೇರೆ ಕಡೆ ಹಾಕಿ ಬೇರೆ ಮೆಟೀರಿಯಲ್ ಅನ್ನ ತುಂಬಿದೀರಾ ಅಂತಂದೇಳಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ನ್ಯಾಯಾಲಯಕ್ಕೆ ಸ್ಪಷ್ಟವಾಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಇದು ಇದು ಅವ್ರ ಕಂಪ್ಲೇಂಟ್, ಇದು ನಮ್ಮ ಸುದ್ದಿಯ ಸ್ಟ್ಯಾಂಡ್. ಅರ್ಥ ಆಯ್ತಾ ನಿನ್ಗೆ? ನೀನು ನಾವು ಯಾವುದೇ ಅಕ್ರಮ ಮಾಡಿಲ್ಲ ಅಂತ ಹೇಳ್ತಿದ್ಯಾ. ಯಾವುದೇ ಅಕ್ರಮ ಮಾಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಸ ನ್ಯಾಯಾಲಯಕ್ಕೆ ಇವತ್ತು ದೂರು ಕೊಟ್ಟು ಮತ್ತೆ ಅಲ್ಲಿರ್ತಕ್ಕಂಥ ಎಲ್ಲವನ್ನ ಸೀಸ್ ಮಾಡಿದ್ದಾರೆ. ಸೀಸ್ ಮಾಡಿರೋ ಡಾಕ್ಯುಮೆಂಟು, ಮಾಜಾರು, ಟೇಪ್ ಮಾಡಿ ಅಳತೆ ಮಾಡಿ ಹಾಕಿರೋ ಮಾಜಾರು ಎಲ್ಲ ಇದರಲ್ಲಿದೆ. ಇದು ಪ್ರೈವೇಟ್ ಕಂಪ್ಲೇಂಟ್ ದಾಖಲು ಮಾಡಿರ್ತಕ್ಕಂಥ ಪ್ರತಿ. ಇದರಲ್ಲಿ ಇನ್ನ ನೀನು ಓದ್ಕೋ, ನಿನಗೆ ಇನ್ನು ಬಹಳಷ್ಟು ವಿಷಯಗಳು ಸಿಗ್ತವೆ. ಯಾಕಂತ ಹೇಳಿದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಸ್ಪಷ್ಟವಾಗಿ ತಿಳಿಸಿದ್ದಾರೆ, ನಾವು ಕೊಟ್ಟಿರೋ ಪರ್ಮಿಷನ್ ಗ್ರೇಡಿನ ಮೆಟೀರಿಯಲ್ ತೆಗೆದು ಬೇರೆ ಗ್ರೇಡಿನ ಮೆಟೀರಿಯಲ್ ಅನ್ನ ತುಂಬಿದ್ದಾರೆ ಅಂತಂದೇಳಿ ಈ ಕಾಪಿಯಲ್ಲಿ ಸ್ಪಷ್ಟವಾಗಿ ಇದೆ. ಇದೊಂದು ಕಾಪಿ ಅಲ್ಲ ಬ್ರದರ್, ಇನ್ನ ಹಲವಾರು ಅಂಶಗಳನ್ನ ಅವರು ಪ್ರಸ್ತಾಪ ಪ್ರಸ್ತಾಪ ಮಾಡಿದ್ದಾರೆ. ಅರ್ಥ ಆಯ್ತಾ? ನೀವು ಇನ್ನೊಂದು ಮಾತನ್ನ ಹೇಳ್ತಿದ್ರಿ, ಏನಂತ ಹೇಳಿದ್ರೆ ಮೂವತ್ತನೇ ತಾರೀಕು ಇಂದ ಹಿಡಿದು ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆವರೆಗೂ ಮೆಟಲ್ ನೀವು ಸಾಗಣೆ ಮಾಡಿದೀನಿ ಅಂತ ಹೇಳಿದ್ರಿ. ಅಂದ್ರೆ ರಾತ್ರೆಲ್ಲ ನಿಮಗೆ ಸಾಗಣೆ ಮಾಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟವರು? ಯಾಕಂತ ಹೇಳಿದ್ರೆ ಇಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಅಷ್ಟೇ ಅದಿರು ಸಾಗಾಟ ಮಾಡ್ಬೇಕನ್ನೋದು ಆದೇಶ ಇದೆ, ನೋಡ್ಕೊಳ್ರಿ.
ಅದಿರು ಸಾಗಾಟ ಮಾಡ್ಬೇಕನ್ನೋ ಆದೇಶ ಇದೆ. ಈ ಆದೇಶ ಕೂಡ ಏನಂತ ಹೇಳ್ಬಿಡ್ತೀನಿ ಒಂದು ಒಂದ್ಸತಿ. ಕರ್ನಾಟಕ ಅರಣ್ಯ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ಮೂರು ಮತ್ತು ನಿಯಮ ಹತ್ತೊಂಬತ್ತು ನೂರ ಅರವತ್ತರ ಐದರ ರಹದಾರಿ ನಿಯಮ ಇಪ್ಪತ್ತೇಳನ್ನು ನೀವು ಉಲ್ಲಂಘನೆ ಮಾಡಿದ್ರಿ. ಯಾ ನೀವೇ ಹೇಳ್ತಾ ಇದ್ರಿ ನೀವೇ ಹೇಳ್ತಾ ಇದ್ರಿ ನಾವು ಮೂವತ್ತರಿಂದ ಮೂವತ್ತೊಂದನೇ ತಾರೀಕು ಬೆಳಿಗ್ಗೆ ಒಂಬತ್ತು ಗಂಟೆವರೆಗೂ ನಾವು ಅದಿರನ್ನ ಸರಬರಾಜು ಮಾಡಿರಿ ಅಂತಂದೇಳಿ. ನಾನು ಈ ಮೂಲಕ ನಾನು ಮಾಧ್ಯಮದ ಮೂಲಕ ನಮ್ಮ ಅಧಿಕಾರಿಗಳಿಗೆ, ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳಿಗೆ ನಾನು ಕೇಳೋದೇನಂತ ಹೇಳಿದ್ರೆ, ಇವರೆಲ್ಲ ರಾತ್ರಿ ರಾತ್ರಿ ಅದಿರು ಸರಬರಾಜು ಮಾಡಿದೀನಿ ಅಂತಂದು ಹೇಳ್ತಿದ್ದಾರೆ. ಇವರಿಗೆ ಪರ್ಮನೆಂಟ್ ಹೆಂಗ್ ಸಿಕ್ಕು? ರಾತ್ರಿ ಸರಬರಾಜು ಮಾಡ್ಲಿಕ್ಕೆ ಪರ್ಮನೆಂಟ್ ಹೆಂಗ್ ಸಿಕ್ಕು? ಪರ್ಮನೆಂಟ್ ಹೆಂಗ್ ಕೊಟ್ರು? ಇದ್ರ ಬಗ್ಗೆನೂ ಮಾನ್ಯ ಅಧಿಕಾರಿಗಳು ತಪಾಸಣೆ ಮಾಡ್ಬೇಕು. ಇದು ಇದು ತಪಾಸಣೆ ಮಾಡಿ ಇದರಲ್ಲೇ ತಪ್ಪಿತಸ್ಥರ ಅಂತಂದು ಹೇಳಿ ಕಂಡು ಬಂದಾಗ ಇವ್ರ ವಿರುದ್ಧ ಕಾನೂನು ಕ್ರಮ ತಗೋ ತಗೋಬೇಕು. ಇದ್ರ ಜೊತೆಗೆ ನಮಗೆ ಯಾರ ಸಹಚರ ಅಂತಂದೇಳಿ ರೂಪ ಕಟ್ಲಿಕ್ಕೆ ಹೋಗ್ತಾರೆ. ನಾವು ಯಾರ ಸಹಚರರಲ್ಲ, ಒಂದು ಸ್ಪಷ್ಟವಾಗಿ ತಿಳ್ಕೊ. ನಾವು ಯಾವುದೇ ಸುದ್ದಿ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಯಾರೋ ಒಬ್ಬ ಅದೇ ಒಬ್ಬ ವಿರೋಧ ಪಕ್ಷದವರೋ ಇಲ್ಲ ಯಾರೋ ಸ್ಥಳೀಯರು ಇರ್ತಾರ ಅಂತ ಹೇಳಿದ್ರೆ ಅವ್ರದ ಒಂದು ಒಪಿನಿಯನ್ ತಗೊಂತೀವಿ ನಾವು ಅಷ್ಟೇ. ನಾವೇನ್ ಹೇಳಿಲ್ಲ ಅವ್ರಿಗೆ. ಅವ್ರ ಒಪಿನಿಯನ್ ತಗೊಂಡಾದ್ಮೇಲೆ ಅವರ ಒಪಿನಿಯನ್ ಅನ್ನ ನಮ್ಮ ಸುದ್ದಿಯಲ್ಲಿ ಟೆಲಿಕಾಸ್ಟ್ ಮಾಡಿದೀವಿ. ಅದರ ಪ್ರಯುಕ್ತವಾಗಿ ನೀನೇ ಹೇಳ್ತೀಯ ಸರ್ಕಾರಕ್ಕೆ ಒಂದು ಕೋಟಿ ಕಟ್ಟಿದ್ದೀನಿ ಅಂತಂದೇಳಿ. ನಾವೇನ್ ಕಟ್ಟ ಅಂತ ಹೇಳಿದ್ರೆ ನೀನ್ ಮಾಡಿರೋ ಅಕ್ರಮನ ಅವ್ರ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯವರು ಬಯಲಿಗೆ ಬಯಲಿಗೆ ತಂದಿದ್ದಾರೆ, ಅದರ ಸಂಬಂಧ ನೀನ್ ಕಟ್ಟಿದೀಯ. ಈಗ ಸರ್ಕಾರಕ್ಕೆ ಸರ್ಕಾರ ಬೊಕ್ಕಸಕ್ಕೆ ನಮ್ಮ ವಾಹಿನಿಯಿಂದ ನಾವು ಒಂದು ಕೋಟಿಯನ್ನ ಆ ಇಲಾಖೆಗೆ ಸರ್ಕಾರ ಬೊಕ್ಕಸಕ್ಕೆ ಭರಿಸುವಂತ ಕೆಲಸ ಮಾಡಿದೀವಿ. ನೀನೇನ್ ಮಾಡಿದೀಯ? ಸರ್ಕಾರಕ್ಕೆ ಲಾಸ್ ಮಾಡಿ ನಿನ್ನ ಜೋಬು ತುಂಬಿಕೊಳ್ಳೋ ತುಂಬಿಕೊಳ್ಳುವಂತ ಕೆಲಸ ಮಾಡಿದೀಯ. ಅದನ್ನ ನಿನಗೆ ಪ್ರಜ್ಞೆ ಇರ್ಲಿ. ನೀನೇನು ನಮ್ಮ ಭಾರತದ ಸಂವಿಧಾನ ಅಡಿಯಲ್ಲಿ ಇದೆಯಾ ಅಥವಾ ನಮ್ಮ ಭಾರತ ಸಂವಿಧಾನ ಅಡಿಯಲ್ಲಿ ಬಿಟ್ಟು ನೀನ್ ಬೇರೆ ಎಲ್ಲೇನೋ ವಾಸ ಮಾಡ್ತಿದೀಯಾ? ಇಲ್ಲ ನಿನಗೆ ಒಂದು ಸಪರೇಟ್ ಕಾನೂನು ಐತೆ ಅನ್ಕೊಂಡಿದ್ಯಾ? ನೀನೇನೇ ಮಾತಾಡ್ತಾ ಇದೀಯಾ? ನೀನು ಹೇಳ್ತೀಯಾ ನಮಗೆ ಬಂದು ಏ ಸುದ್ದಿ ಡಿಲೀಟ್ ಮಾಡು, ಸುದ್ದಿ ಡಿಲೀಟ್ ಮಾಡು, ಸುದ್ದಿ ಡಿಲೀಟ್ ಮಾಡಲ್ಲ ಅಂತ ಹೇಳಿ ಅವತ್ತು ಹೇಳಿದೀನಿ, ಇವತ್ತು ಹೇಳ್ತಾ ಇದೀವಿ. ಯಾವುದೇ ಕಾರಣಕ್ಕೆ ಸುದ್ದಿ ಡಿಲೀಟ್ ಮಾಡಲ್ಲ. ನೀನೇನು ಎಫ್ ಐ ಆರ್ ಮಾಡಿದ್ಯಾ ಅದಕ್ಕೆ ನಾವು ಕಾನೂನು ಮೂಲಕ ಅದಕ್ಕೇನು ಉತ್ತರ ಕೊಡ್ಬೇಕೋ ಕೊಡ್ತೀವಿ. ಅರ್ಥ ಆಯ್ತಾ? ಈಗೇನ್ ನೀನ್ ಅಕ್ರಮ ಮಾಡಿದೀಯಲ್ಲ ಅದಕ್ಕೆ ನೀನ್ ಏನಂತ ಸ್ಪಷ್ಟೀಕರಣ ಕೊಡು. ಆಮೇಲೆ ಇದ್ರಲ್ಲಿ ಏನು ಚೆಕ್ ಪೋಸ್ಟ್ ಅಲ್ಲಿ ಪಾಸ್ ಆಗಿರೋ ಗಾಡಿ ನೂರ ಇಪ್ಪತ್ತೊಂದು, ಆ ದಾಖಲೆ ಕೂಡ ನಮ್ಮ ಹತ್ರ ಇದಾವ. ಅರ್ಥ ಆಯ್ತಾ? ನೀವು ಇನ್ನೂರ ಆರು ಟ್ರಿಪ್ ಹೊಡೆದಿದ್ದೀನಿ ಅಂತ ಹೇಳ್ತೀರಿ. ಇನ್ನೂರ ಆರು ಟ್ರಿಪ್ ಎಲ್ಲಿದೆ ಮರ? ಅಲ್ಲಿ ಅಲ್ಲಿ ತೋರ್ಸುವಂತದ್ದು ಆಗ್ಬೇಕಾ? ಆ ಜೊತೆಗೆ ನಮ್ಮ ಸಂಡೂರಿನ ವರದಿಗಾರ ಒಬ್ಬರು ನನ್ನ ವಿಚಾರದಲ್ಲಿ ಜಾಸ್ತಿ ಬರ್ತಿದ್ದಾರೆ. ಬ್ರದರ್, ನೀನ್ ಇದೇ ರೀತಿ ಕಂಟಿನ್ಯೂ ಮಾಡಿದ್ರೆ ನಿನ್ನ ಅನಾಚಾರಗಳು ಏನಂತ ಹೇಳಿದ್ರೆ, ಸರ್ವೆ ನಂಬರ್ ನೂರ ಮೂವತ್ತೊಂಬತ್ತರಲ್ಲಿ ಏನೇನ್ ಮಾಡಿದಿ ಅಂತ ಗೊತ್ತಿದೆ ಬ್ರದರ್. ಮುಂದಿನ ದಿನದಲ್ಲಿ ಅದನ್ನು ಬಯಲಿಗೆ ತರುವಂತ ಒಂದು ಪ್ರಯತ್ನ ಮಾಡ್ತೀನಿ. ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ನಮ್ಮ ವಾಹಿನಿ ಕಡೆಯಿಂದ ಸತ್ಯವಾದ ಸುದ್ದಿಯನ್ನು ಮಾಡಿ ಸರ್ಕಾರ ಬೊಕ್ಕಸಕ್ಕೆ ಈಗಾಗಲೇ ಒಂದು ಕೋಟಿ ರೂಪಾಯಿಯನ್ನ ಭರಿಸುವಂತ ಒಂದು ಪ್ರಯತ್ನ ಮಾಡಿದ್ದೇವೆ. ನಾವು ಸತ್ಯದ ಪರವಾಗಿರ್ತೇವೆ. ನಾವು ಯಾವುದೇ ಕಾರಣಕ್ಕೆ ಅಂಜಲ್ಲ, ಅಳಕಲ್ಲ, ಎದರದಿಲ್ಲ ಅಂತಕ್ಕಂಥ ಮಾತನ್ನ ಸಾರ್ವಜನಿಕರ ಗಮನಕ್ಕೆ ತರಕ್ ಬಯಸ್ತೀನಿ. ನಿಮ್ ಸಪೋರ್ಟು ನಮ್ಗೆ ಹೀಗೆ ಇರ್ಲಿ ಅನ್ನೋದು ಕೇಳ್ತಾ ಇದ್ದೀನಿ. ನಮಸ್ಕಾರ.
ವಿಚಾರವಾಗಿ ನಮ್ಮ ಮಿತ್ರರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಈಗಾಗಲೇ ಸಮಗ್ರವಾದ ಮಾಹಿತಿ ನೀಡಿದ್ದಾರೆ. ಅದ್ರ ಮುಂದುವರೆದ ಭಾಗವನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೊರಟ ಹೊರಡ್ತಿದ್ದೀನಿ. ಆ ದಿನ ನಾವು ನಮಗೆ ಸಿಕ್ಕಂತ ಇನ್ಫಾರ್ಮೇಶನ್ ಪ್ರಕಾರ ನಾವು ಸುದ್ದಿ ಮಾಡೋದಕ್ಕಂತ ಹೇಳಿ ಆ ಸ್ಪಾಟಿಗೆ ಹೋದಾಗ ನಿಮ್ಮ ಸಹಚರರು ನಮ್ಮ ಸುದ್ದಿಯನ್ನ ಮಾಡದೇ ಇರೋ ರೀತಿ ನಿಮ್ಮ ಗೂಂಡಾಗಳು ಯಾವ ರೀತಿ ವರ್ತನೆ ಮಾಡಿದ್ರು ಅನ್ನುವಂಥದ್ದು ಈ ಒಂದು ನಮ್ಮ ಹತ್ರ ದಾಖಲಾತಿಗಳಿದಾವೆ. ಆಮೇಲೆ ನೀವು ಪ್ರೆಸ್ ಮೀಟ್ ಮಾಡಿ ಮಾತಾಡ್ತೀರಾ, ಈ ಒಂದು ಯೂಟ್ಯೂಬರ್ಸು ಅಥವಾ ಸುದ್ದಿ ಮಾಧ್ಯಮದವರು ಆ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಅವರಿಗೆ ಕೇಸ್ ಕೊಡಲಿಲ್ಲ, ನೀವು ಇದನ್ನ ಕೇಸ್ ಮಾಡಲಿಲ್ಲ ಅಂದ್ರೆ ನಿಮ್ಮನ್ನ ಆ, ಆ ತರ ಈ ತರ ಬೆದರಿಸಿದ್ದಾರೆ ಅಂತೇಳಿ ನೀವು ಒಂದು ಪತ್ರಿಕಾ ಮಾಧ್ಯಮ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿರ್ತೀರಾ. ಒಬ್ಬ ಡಿ ಎಂ ಜಿ ಅಧಿಕಾರಿ, ಮಹಿಳಾ ಅಧಿಕಾರಿ ಆದ್ರೂ ಕೂಡ ಅವರು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ. ಆ ಅಧಿಕಾರಿ ಮತ್ತೆ ಅವರ ಸಂಗಡಿಗರಿಗೆ ಯೂಟ್ಯೂಬರ್ಸು ಅಥವಾ ಸುದ್ದಿ ಮಾಧ್ಯಮದವರು ಬೆದರಿಕೆ ಹಾಕೋದು ಎಲ್ಲಾದ್ರೂ ಉಂಟಾ? ಒಂದ್ ಪಕ್ಷ ಅವ್ರು ಬೆದರಿಕೆ ಹಾಕಿದ್ರೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿರೋದು ಆದ್ರೆ ಅವರು ನಮ್ಮ ಬಗ್ಗೆ ನಮ್ಮ ಮೇಲೆ ಕ್ರಮ ತಗೊಳ್ತಾ ಇರ್ಲಿಲ್ವಾ? ಇಂಥ ಒಂದು ಸಣ್ಣ ಸೂಕ್ಷ್ಮ ಕೂಡ ಗೊತ್ತಿಲ್ಲದೆ ನೀವು ಇಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಸುದ್ದಿಯ ಪ್ರಸಾರದ ಒಂದು ಇನ್ಫ್ಯಾಕ್ಟೇ ನಿಮ್ಮ ಮೇಲಾಗಿರ್ತಕ್ಕಂಥ ಈ ಒಂದು ಸಮಗ್ರವಾಗಿರ್ತಕ್ಕಂಥ ಈ ಸುದ್ದಿ ಕಂಪ್ಲೇಂಟ್, ಈ ಕಂಪ್ಲೇಂಟ್ ಅನ್ನ ಮುಂದಿನ ದಿನದಲ್ಲಿ ನೀವು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಕಂಪ್ಲೇಂಟ್ಗಳಿಗೆ ನಾವು ಕಾನೂನಾತ್ಮಕವಾಗಿ ಉತ್ತರ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ. ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ನಮ್ಮ ವಾಹಿನಿಯನ್ನ ಇಷ್ಟು ದಿನ ಗೌರವಯುತವಾಗಿ ಸತ್ಯದ ಪರ ನ್ಯಾಯದ ಪರವಾಗಿ ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಯಾವ್ದ್ಯಾವ್ದೋ ವ್ಯಕ್ತಿಗಳು ನಮ್ಮ ಬಗ್ಗೆ ಪಿತೂರಿಗಳನ್ನ ಮಾಡಿದ್ರೆ ಜಗ್ಗಲ್ಲ ಬಗ್ಗಲ್ಲ. ಯಾವುದೇ ದಬ್ಬಾಳಿಕೆ ಆಗ್ಲಿ ಅಥವಾ ಯಾವುದೇ ರೌಡಿಸಮ್ಗಾಗ್ಲಿ ಅಥವಾ ಹಣದ ಆಮಿಷಕ್ಕಾಗ್ಲಿ ನಾವು ಬಗ್ಗೋರಲ್ಲ. ನೀವು ಅವತ್ತು ಐ ಬಿಗೆ ಬರ್ತೀನಿ ಅಂದಾಗ ನಾವು ಯಾವುದೋ ಪ್ರೆಸ್ ಮೀಟಲ್ಲಿ ಇದ್ವಿ, ಬಂದ್ರಿ, ನೀವು ನಮ್ಮ ಸುದ್ದಿಯನ್ನ ಡಿಲೀಟ್ ಮಾಡ್ರಿ, ಇಲ್ಲಾಂದ್ರೆ ನಾವು ಹಾಳಾಗೋಗ್ಬಿಡ್ತೀವಿ ಅಂತ ಹೇಳಿ ಕಾಲಿಡಿಯಂತ ಕಾಲಿಡಿಯುವಂತ ಪರಿಸ್ಥಿತಿ ನಿಮಗೆ ಬಂದಿತ್ತು. ಆದ್ರೆ ನಾವು ಯಾವುದೇ ಕಾರಣಕ್ಕೂ ಸುದ್ದಿ ಆಗ್ಲೇ ಮಾಡಿದೀವಿ, ಯಾವುದೇ ಕಾರಣಕ್ಕೂ ಸುದ್ದಿಯನ್ನ ಡಿಲೀಟ್ ಮಾಡೋ ಮಾತೇ ಇಲ್ಲ, ನೀವಿನ್ ಹೊರಡ್ಬೋದು ಅಂತೇಳಿ ನಿಮ್ಮನ್ನ ನಾವು ಕಳಿಸಿದೀವಿ. ಅದನ್ನ ನೀವು ತಿರ್ಚಿ ನಮಗೆ ದುಡ್ಡಿನ ಆಮಿಷ ಒಡ್ಡಿದ್ರು, ನಮ್ಮನ್ನ ಬೇರೆ ಬೇರೆ ಅದನ್ನ ಆಂಗಲ್ಗಳಲ್ಲಿ ನೀವು ಅದನ್ನ ಸಾರ್ವಜನಿಕರಿಗೆ ಒಂದು ಬಿಂಬಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಾ. ಈ ಪ್ರಯತ್ನ ನಿಮ್ಮ ಪ್ರಯತ್ನ ಇದು ಯಶಸ್ವಿ ಆಗಲ್ಲ. ಯಾಕಂದ್ರೆ ಕರ್ನಾಟಕದ ಜನ ಮತ್ತೆ ನಮ್ಮ ಸುದ್ದಿವಾಹಿನಿಯ ಜನ, ಈ ಸಮಸ್ತ ಸಂಡೂರಿನ ಜನತೆ ಸತ್ಯದ ಪರ ಮತ್ತು ನ್ಯಾಯದ ಪರವಾಗಿ ಇದ್ದಾರೆ. ಆ ರೀತಿ ಆಗಿರೋದ್ರಿಂದನೇ ನಾವು ನಿಷ್ಠೂರವಾಗಿರ್ತಕ್ಕಂಥ ಸುದ್ದಿ ಮಾಡ್ತಾ ಇದೀವಿ. ಇನ್ವೆಸ್ಟಿ ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಅನ್ನೋದ ಅನ್ನೋದಾದ್ರೆ ನಾವು ಯಾವುದೇ ದಾಖಲಾತಿಗಳಿಲ್ಲದೆ ಯಾವ ಜಾಗಕ್ಕೂ ಹೋಗೋರಲ್ಲ. ಒಂದ್ ಪಕ್ಷ ಜಾಗಕ್ಕೆ ಹೋದ್ರೆ ಅಲ್ಲಿ ದಾಖಲಾತಿಗಳನ್ನ ಇಟ್ಕೊಂಡೇ ನಾವು ಸುದ್ದಿ ಮಾಡುವಂಥದ್ದು. ಈಗಾಗಲೇ ಹಲವಾರು ಸುದ್ದಿಗಳನ್ನ ಇದೇ ಮುಖಾಂತರ ಮಾಡಿ ಆ ಮೂವತ್ತೆರಡು ಮೂವತ್ತೆಂಟು ಲಕ್ಷ ರೂಪಾಯಿ ನಾವು ಸರ್ಕಾರದ ಬೊಕ್ಕಸಕ್ಕೆ ನಾವು ತುಂಬಿಸಿದೀವಿ. ಆ ಒಂದು ಕೀರ್ತಿ ನಮ್ಮ ಚಾನೆಲ್ಗಳಿಗೆ ಈಗಾಗಲೇ ತಾವು ಕೊಟ್ಟಿದ್ದೀರಾ. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ವಿನಂತಿಸ್ತೀನಿ. ಧನ್ಯವಾದ.